ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 16 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇವತ್ತೇನು ಸರಿಯಾಗಿ ಡಯಟೇ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಏನಾಯಿತು ಅಂತ ಗೊತ್ತಿಲ್ಲ, ನಿನ್ನೆ 3:30ವರೆಗೂ ನಿದ್ದೆನೇ ಬಂದಿಲ್ಲ ಸ್ನೇಹಿತರೆ. ಅದು ಏನಾಯಿತು ಅದೇನು ನನಗಂತೂ ನಿದ್ದೆನೇ ಬಂದಿಲ್ಲ. 3:30ಯಿಂದ ಒಂದು 7:30ವರೆಗೂ ಮಲಗಿದ್ದೆ. ಮತ್ತು ಎದ್ದು ಮಕ್ಳಿಗೆ ಮೊಸರನ್ನ ಮಾಡಿಕೊಟ್ಟೆ, ಎಗ್ಗು ಬೇಯಿಸಿದ್ದೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ನೀರು ಕುಡಿದು ಇದನ್ನು ತಿಂದು ಮಲ್ಕೊಳ್ಳೋಣ ಅಂತ ಹೋಗ್ತೀನಿ, ಮಲ್ಗೋಕ್ಕೆ ಆಗ್ತಾಯಿಲ್ಲ. ಅದು ಏನಾಗಿದೆಯೋ ಏನೋ. ಮತ್ತು ಸಾಯಂಕಾಲ ಒಂದು 5 ಗಂಟೆಗೇನೋ ಒಂದು ಸ್ವಲ್ಪ ಹೊತ್ತು, 4 ಗಂಟೆಯಿಂದ ಒಂದು 5 ಗಂಟೆವರೆಗೂ ಒಂದು 1 ಅವರ್ ಏನೋ ಸುಮ್ಮನೆ ಹಂಗೇ ಒಂದು ಸ್ಲೀಪ್ ಹಾಕಿದ್ದೆ ಅಷ್ಟೇ. ಏನು ಅದು ಬಿಟ್ಟರೆ ಇನ್ನೇನು ಅದು ಯಾಕೋ ಗೊತ್ತಿಲ್ಲ, ನೈಟೆಲ್ಲ ಒದ್ದಾಡ್ತಾಯಿದ್ದೀನಿ. ಇಲ್ಲ ಕೆಲವೊಂದು ಸಲ ಹೇಳ್ತಾ ಇರ್ತಾರಲ್ವ, ಏನಂತಂದರೆ ಸಾರಿ ತೊದಲ್ಬಿಡ್ತೀನಿ, ಹೇಳ್ತಾರಲ್ವ ಹೊಟ್ಟೆ ಹಶ್ವು ಏನಾದರೂ ಇದ್ದರೆ ನಿದ್ದೆ ಬರೋಲ್ಲ ಅಂದ್ಬಿಟ್ಟು. ಹಂಗೂ ಅಷ್ಟೊತ್ತಲ್ಲಿ ಎದ್ದು ಮನೇಲಿರೋ ಒಂದೊಂದೆರಡು ಡ್ರೈ ಫ್ರೂಟ್ಸ್ ತೊಗೊಂಡೆ, ಮತ್ತು ಕೊಬ್ಬರಿ ಮತ್ತು ಬೆಲ್ಲ ತೊಗೊಂಡು ತಿಂದು ಸ್ವಲ್ಪ ಹೊತ್ತು ಮಲಗಿದ್ರು ಕೂಡ ಆಗಲಿಲ್ಲ ಸ್ನೇಹಿತರೆ. ಅದು ಏನಾಗೋಯ್ತೋ ಗೊತ್ತಿಲ್ಲ, ನನಗಂತೂ ರೀಸನ್ನೇ ಗೊತ್ತಿಲ್ಲ ಯಾಕೆ ನಿದ್ದೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಹಂಗಾಗ್ಬಿಟ್ಟಿತ್ತು ಡೇ. ಹಂಗಾಗಿ ಇವತ್ತು ಡಯಟ್ ಏನೂ ಮಾಡೋಕ್ಕಾಗಿಲ್ಲ ನನಗೆ. ಜಸ್ಟ್ ಬೆಳಗ್ಗೆ ಇದು ತಿಂದೆ, ಅದಾದಮೇಲೆ ಯಥಾ ಪ್ರಕಾರ ನಾನು ಮಧ್ಯಾಹ್ನ ಮೊಸರು ಒಗ್ಗರಣೆ ಹಾಕಿದ್ದಿದ್ದೆ, ಮೊಸರನ್ನ ತಿಂದೆ. ಅದಾದಮೇಲೆ ಒಂದು ಇದು ಅವಕಾಡೋ ಫ್ರೂಟ್ ತೇಜು ಅವ್ರ ಸ್ಕೂಲ್ ಹತ್ರ ಬಿದ್ದಿತ್ತು. ಅಲ್ಲೊಂದು ದೊಡ್ಡ ಮರದ ಎಷ್ಟು ಕಾಯಿ ಇದೆ ಗೊತ್ತಾ, ಅದು ಅರ್ಧ ಬರ್ಧ ಹಣ್ಣು, ಫುಲ್ ಹಣ್ಣಾದರೆ ಸ್ವಲ್ಪ ಟೇಸ್ಟ್ ಇರುತ್ತೇನೋ, ಇದು ಅರ್ಧ ಹಣ್ಣು ಅರ್ಧ ಕಾಯಿ ಇತ್ತಲ್ವ, ಸ್ವಲ್ಪ ಕಹಿ ಬರ್ತಾಯಿತ್ತು. ನಾನು ಸ್ವಲ್ಪ ಜೇನುತುಪ್ಪ ಮತ್ತು ಸಕ್ಕರೆ ಒಂದು ಸ್ವಲ್ಪ ನೆನೆಸಿಟ್ಟಿದ್ದು ಡ್ರೈ ಫ್ರೂಟ್ಸ್ ಇತ್ತು, ಸೊ ಅದನ್ನು ಹಾಕ್ಬಿಟ್ಟು ಅವಕಾಡೋ ಸ್ಮೂತಿ ಮಾಡಿಕೊಂಡೆ. ಅದಾದಮೇಲೆ ಏನು ತಿಂದೆ, ಇನ್ನೇನು ತಿಂದೆ ನಾನು, ಅವಕಾಡೋ ಸ್ಮೂತಿ ಕುಡಿದು ಒಂದು ಸ್ವಲ್ಪ ಹೊತ್ತು ಹಂಗೆ ಓಡಾಡ್ಕೊಂಡಿದ್ದೆ ಸ್ನೇಹಿತರೆ. ಅಮ್ಮ ಗೋಬಿ ಕೊಡಿಸಿದ್ರು ಇವತ್ತು, ಅದೊಂದು ಸ್ವಲ್ಪ ತಿಂದೆ. ಮನೇಲಿ ಫಿಶ್ ಫ್ರೈ ಮಾಡಿದ್ವಿ, ಸೊ ಅದನ್ನು ಕೂಡ ನಾನು ವೀಡಿಯೋನೇ ಮಾಡಿಲ್ಲ. ಚೆನ್ನಾಗಿತ್ತು, ಸೂಪರಾಗಿತ್ತು ಫಿಶ್ ಫ್ರೈ ಅಂತೂ. ಬಟ್ ನಾನು ಮಾಡೋಕ್ಕೆ ವೀಡಿಯೋ ಮಾಡಲಿಲ್ಲ, ನನಗೆ ಮಂಕು ಒಂಥರ ಫ್ರಸ್ಟ್ರೇಷನ್ನು, ಟೆನ್ಷನ್ನು. ಆ್ಯಕ್ಚುಲಿ ಇವತ್ತು ವ್ಲಾಗ್ ಹಾಕೋದೇ ಬೇಡ ಅಂದ್ಕೊಂಡಿದ್ದೆ, ಬಟ್ ಅಯ್ಯೋ ಯಾವುದಾದ್ರೂ ಒಂದು ವೀಡಿಯೋ ಹಾಕಿರೋಣ, ಯಾಕಂತಂದರೆ ಅಟ್ಲೀಸ್ಟ್ ಒಂದು 5 ನಿಮಿಷದ ವೀಡಿಯೋ ಆದರೂ ಹಾಕಿದ್ರೆ ನಿಮಗೊಂದು ಸಮಾಧಾನ ಇರುತ್ತೆ, ನನಗೂ ಕೂಡ ಒಂದು ಸಮಾಧಾನ ಇರುತ್ತೆ ವೀಡಿಯೋ ಹಾಕಿದ್ದೀನಿ ಅಂತ. ಸೊ ಹಾಗಾಗಿನೇ ಇನ್ನು ಇವತ್ತು ಇರೋದ್ರಲ್ಲೇ ಸಿಂಪಲ್ಲಾಗಿ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಟ್ರೆಸ್ಸು, ಮಕ್ಳ ಮೇಲೆ ರೇಗಾಡೋದು, ನಿದ್ದೆ ಬರ್ತಾ ಇಲ್ಲ ನನಗೆ.
ಇನ್ನು ತೀರಾ ನಿದ್ದೆ ಬರ್ತೈತೆ ಯಾವಾಗ 5 ಗಂಟೆಲಿ, ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ಸೊ ಆ ಟೈಮ್ಗೆ ಮತ್ತು ಅಮ್ಮ ಬಂದಿದ್ದರು, ಎದ್ದಿದ್ದೆ, ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಕಸ ಎಲ್ಲ ಗುಡಿಸಿ, ಆವಾಗ 3 ಬ್ಲೌಸ್ ಅರ್ಜೆಂಟ್ ಇತ್ತು. ಆ ಪುಣ್ಯಕ್ಕೆ ಹೆಂಗೋ ಅವರು ತೊಗೊಂಡೋಗ್ಬೇಕು ಅಂದಿದ್ದಿದ್ದು ಕಸ್ಟಮರು ನಾಳೆ ಸಾಯಂಕಾಲ ಒಂದು ಹೊಲ್ದಿದ್ದೆ ಅವ್ರದ್ದು, ಇನ್ನೊಂದು ಹೊಲ್ಬೇಕಿತ್ತು. ಇನ್ನೊಬ್ಬರು ಅರ್ಜೆಂಟ್ ಇವತ್ತೇ ಬೇಕು ಅಂತ ಹೇಳಿದರು. ಸೊ ಹಂಗಾಗಿಯೇ ಒಂದು ಹೊಲ್ದಿದ್ದೆ ಒಬ್ಬರು ಕಸ್ಟಮರ್ದು, ಆಮೇಲೆ ಇನ್ನೊಬ್ರದ್ದು ಅರ್ಜೆಂಟ್ ಇತ್ತಲ್ಲ ಅವ್ರದ್ದು ಹೊಲ್ದೆ, ಇನ್ನೊಂದು ನಾಳೆ ಹೊಲಿಯೋಣ ಅಂತ ಸುಮ್ಮನೆ ಆದೆ. ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಯ್ತು, ಅಯ್ಯೋ ಬ್ಲೌಸು ಬ್ಲೌಸ್ ಇಲ್ಲ. ಆ್ಯಕ್ಚುಲಿ ಇವತ್ತು ವಾಕಿಂಗ್ ಕೂಡ ಮಾಡಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಹಾಗೆ ನಾಳೆಯಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗಬೇಕು ಮತ್ತು ಡಯಟು ಅಂತ. ಇವತ್ತು ಏನಿಲ್ಲ, ಮಾಡಿದ್ದೀನಿ, ಆರಾಮಾಗಿ ಚೆನ್ನಾಗಿ ಮಾಡಿದ್ದೀನಿ. ಬಟ್ ಸ್ವಲ್ಪ ಎಲ್ಲ ಕುರ್ಕುಲು ತಿಂಡಿ, ಸ್ವಲ್ಪ ಈಗ ಗೋಬಿ ಅಂತೆ ಅದಂತೆ ಇದಂತೆ ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಚೋಚೋನು ತಿಂದೆ. ಈ ಅವಕಾಡೋ ಜ್ಯೂಸ್ ಕುಡಿದ್ಬಿಟ್ಟು ಏನಾಗ್ಬಿಟ್ಟಿತ್ತು, ಬಾಯೆಲ್ಲ ಒಂಥರ ಕಹಿ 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 ಹೊಡಿತಾ ಇತ್ತಾ. ಅಯ್ಯೋ ಮನೇಲಿ ಏನು ತಿನ್ನೋಕೆ ಹೋಗೋದು, ಇನ್ನು ಡ್ರೈ ಫ್ರೂಟ್ಸ್ ಅದು ಇದು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಚೋಚೋ ಒಂದು ಸ್ವಲ್ಪ ತಿಂದೆ ಸ್ನೇಹಿತರೆ. ನೋಡಬೇಕು ವೆಯ್ಟ್ ಹೆಂಗಾಗುತ್ತೆ ಏನು ಅಂತ. ಸೊ ಓಕೆ, ಮಾಡಿಕೊಂಡು ಹೋಗೋಣ ಅಲ್ವಾ. ನನಗಂತೂ ಹೋಪ್ ಇದೆ, ವೀಕ್ಲಿ ಒನ್ಸ್ ನಾನು ವೆಯ್ಟ್ ರಿವ್ಯೂ ಮಾಡಿದಾಗ ಒಳ್ಳೆ ರಿಸಲ್ಟೇ ಬರುತ್ತೆ ಅಂತಂದ್ಬಿಟ್ಟು. ಸೊ ಹಾಗಾಗಿನೇ ಅವಕಾಡೋ ಜ್ಯೂಸ್ ಮಾಡಿ ಕುಡಿದು, ಆಮೇಲೆ ಹೇಳಿದ್ನಲ್ವ ಫಿಶ್ ಫ್ರೈ ಮಾಡಿದ್ದೆ, ಗೋಬಿ ತಿಂದೆ. ಅಷ್ಟಕ್ಕೆ ನಾನು ಡಿನ್ನರ್ ಮುಗಿಸ್ದೆ, ಬೇರೆ ಇನ್ನೇನು ಇಲ್ಲ. ನಾಳೆಯಿಂದ ಯಥಾ ಪ್ರಕಾರ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಸ್ಟ್ರಿಕ್ಟಾಗಿ ಸ್ಟಿಚಿಂಗು, ಸ್ಟ್ರಿಕ್ಟಾಗಿ ಡಯಟು ಎಲ್ಲನೂ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಪ್ಪ. ಟೆನ್ಷನ್ ತೊಗೊಳ್ಳೋದು ಬೇಡ, ಆರಾಮಾಗಿ ಮಾಡ್ಕೊಂಡು ಹೋಗೋಣ ಅಂತ. ನೋಡೋಣ ಹೆಂಗಾದರೆ ಹಾಗೆ ಅಲ್ವಾ. ಸೊ ಇದು ಸ್ನೇಹಿತರೆ ಫುಲ್ ಡೇ ಡಯಟ್ ವ್ಲಾಗ್ ಅಂತೂ ಫುಲ್ ಎಡಿಟೇ, ಇದು ಫುಲ್ ಏನು ವೀಡಿಯೋಸ್ ಏನು ಮಾಡೋ ಸ್ಟಾರ್ಟಿಂಗ್ ಮಾಡೋಣ ಇವತ್ತು ಅಂದ್ಕೊಂಡಿದ್ದೆ. ಬಟ್ ನನಗೆ ಆಮೇಲೆ ಆಮೇಲೆ ಹೇಳಿದ್ನಲ್ವ, ನಿದ್ದೆ ಇರಲಿಲ್ಲ ನನಗೆ ಮೇಯ್ನು, ಇದೇನಪ್ಪ ಇದು ಅಂತ ಒಂಥರ ಟೆನ್ಷನ್ ಆಗೋಯ್ತು. ಸೊ ಹಂಗಾಗಿನೇ ಇನ್ನು ನನ್ನ ಫೇಸ್ ನೋಡಿದ್ರೆ ಏನಂತೀರ, ಇವತ್ತು ಸ್ನಾನ ಮಾಡಿಲ್ಲ ಏನಿಲ್ಲ, ಹೇಗಿದ್ದವಳು ಹಾಗೇ ಇದ್ದೀನಿ. ಸೊ ನಾಳೆಯಿಂದ ಯಥಾ ಪ್ರಕಾರ ಸ್ವಲ್ಪ ಚುರುಕು ಮಾಡಿಕೊಂಡು ಡೇ ರೊಟೀನ್ನ, ಡೇ ಡಯಟ್ನ ಮತ್ತು ಸ್ಟಿಚಿಂಗ್ನ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮ ಡಯಟ್ ಎಲ್ಲ ಹೇಗೆ ಹೋಗ್ತಿದೆ? ಆ್ಯಂಡ್ ನಿನ್ನೆ ಹಾಕಿದ್ದಂಥ ವೀಡಿಯೋಗಂತೂ ಸೂಪರ್ ಸೂಪರ್ ರೆಸ್ಪಾನ್ಸ್ ಬಂದಿತ್ತು, ಸೂಪರ್ ಕಮೆಂಟ್ಸ್ ಬಂದಿತ್ತು. Thank you, thank you so much ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ಗೆ. ನಿಜ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಇಷ್ಟಪಡ್ತೀರಾ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ಅಂತ. ನಾನು ಎಷ್ಟು ಖುಷಿ ಪಟ್ಟಿದ್ನೋ ನೀವು ಕೂಡ ಅಷ್ಟೇ ಖುಷಿ ಪಟ್ಟಿದ್ದೀರಾ. I am so so happy. ನನಗೆಲ್ಲೋ ಒಂದು ಕಡೆ ಅನಿಸುತ್ತೆ ನನಗೆ ಅಂತ ಒಂದಷ್ಟು ಜನ ಇದ್ದಾರೆ, ನನಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ನೀವು ಕಮೆಂಟ್ ಮಾಡಿದ ಪ್ರತಿಯೊಂದು ಕಮೆಂಟು ಓದಿದ್ದೀನಿ. Thank you so much. So ನಾಳಿನ ಡಯಟ್ ವ್ಲಾಗಲ್ಲಿ ಸಿಗ್ತೀನಿ ಮತ್ತೊಮ್ಮೆ. Thank you, thank you so much. Have a nice day. Bye.